ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿನ ಸ್ಥಾನ ಬದಲಾವಣೆಗೆ ವಿಶೇಷ ಮಹತ್ವವಿದೆ. ದೇವರ ಗುರು ಅಂತ ಪರಿಗಣಿಸಲಾದ ಗುರು ಗ್ರಹ ಕಾಲಕಾಲಕ್ಕೆ ವಕ್ರ ಸ್ಥಾನದಲ್ಲೂ ಸಂಚಾರ ಮಾಡ್ತಾನೆ. ಹೀಗೆ ಗುರು ಹಿಮ್ಮುಖವಾಗಿ ಸಂಚಾರ ಮಾಡಿದಾಗ ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ 12 ರಾಶಿಗಳಲ್ಲೂ ಕಂಡುಬರುತ್ತೆ. ಇದೇ 9ನೇ ತಾರೀಕು, ಅಂದರೆ ಅಕ್ಟೋಬರ್ 9ನೇ ತಾರೀಕು 2024ನೇ ಇಸ್ವಿ ಅಕ್ಟೋಬರ್ 9ನೇ ತಾರೀಕು ಬೆಳಿಗ್ಗೆ 10:01 ಗುರು ವೃಷಭ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸೋದಕ್ಕೆ ಆರಂಭ ಮಾಡ್ತಾನೆ. ಫೆಬ್ರವರಿ 5ನೇ ತಾರೀಕು, ಅಂದರೆ 2025ನೇ ಇಸ್ವಿ ಮುಂದಿನ ವರ್ಷ ಫೆಬ್ರವರಿ 5ನೇ ತಾರೀಕಿನವರೆಗೂ ಕೂಡ ಗುರು ಇದೇ ಸ್ಥಾನದಲ್ಲೇ ಇರ್ತಾನೆ. ಅಂದರೆ ವೃಷಭ ರಾಶಿಯಲ್ಲೇ ಹಿಮ್ಮುಖ ಚಲನೆಯಲ್ಲೇ ಇರ್ತಾನೆ ಅಲ್ಲಿ ತನಕ ಕೂಡ. ನವರಾತ್ರಿಯ ಸಮಯದಲ್ಲಿ ಗುರುವಿನ ಸಂಕ್ರಮಣ ಕೆಲವು ರಾಶಿಗಳ ಅದೃಷ್ಟವನ್ನು ಗಮನಾರ್ಹವಾಗಿ ಸುಧಾರಣೆ ಮಾಡುತ್ತೆ. ಗುರುವಿನ ಈ ಸಂಚಾರದಿಂದಾಗಿ ಕೆಲವು ಈ ರಾಶಿಯ ಜನರು ತಮ್ಮ ಆದಾಯದಲ್ಲಿ ಹೆಚ್ಚಳವನ್ನು ಕಾಣ್ತಾರೆ ಮತ್ತು ಉದ್ಯೋಗಸ್ಥರಿಗೆ ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆ ಕೂಡ ಇದೆ. ಅವರವರ ಜೀವನದಲ್ಲಿ ಸಂತೋಷ ಕೂಡ ಹೆಚ್ಚಾಗತ್ತೆ. ಹಾಗಾದರೆ ಗುರು ವೃಷಭ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸೋದ್ರಿಂದ ಯಾವ ರಾಶಿಯ ಜನರಿಗೆ ಹೆಚ್ಚು ಉತ್ತಮ ಫಲಿತಾಂಶಗಳನ್ನು ಅನುಭವಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗುರು ಹಿಮ್ಮುಖ ಸಂಚಾರ ತುಂಬ ಅನುಕೂಲಕರವಾಗಿರುತ್ತೆ. ಅವರು ತಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ಯಶಸ್ವಿ ಆಗ್ತಾರೆ. ಮಿಥುನ ರಾಶಿಯವರು ಹೊಸ ಮತ್ತು ಇತರ ಯೋಜನೆಗಳನ್ನು, ಅಂದರೆ ಯಾವುದಾದ್ರೂ ಹೊಸ ಯೋಜನೆ ಮಾಡಬೇಕು ಅಂತಿದ್ರೆ ಅಥವಾ ಬೇರೆ ಏನಾದರೂ ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕು ಅಂತಿದ್ರೆ ಒಂದು ಒಳ್ಳೆ ಮಾರ್ಗವನ್ನು, ಅದಕ್ಕೊಂದು ಒಳ್ಳೆ ದಾರಿ ನಿಮ್ಗೆ ಸಿಗತ್ತೆ. ಮಿಥುನ ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಇರುತ್ತೆ, ಅಂದರೆ ಧನಾತ್ಮಕ ಶಕ್ತಿ ಇರುತ್ತೆ, ಎಲ್ಲ ಕೂಡ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಕೆಲಸದಲ್ಲಿರುವಂತಹವರು ಮಿಥುನ ರಾಶಿಯವರು ತಮ್ಮ ಕೌಶಲ್ಯಗಳನ್ನು ಸಾಬೀತುಪಡಿಸಿಕೊಳ್ಳೋದಕ್ಕೆ, ಅಂದರೆ ತಮ್ಮ ಕೌಶಲ್ಯ ಎಷ್ಟಿದೆ ಅನ್ನೋದನ್ನು ತೋರ್ಪಡಿಸಿಕೊಳ್ಳೋದಕ್ಕೆ ಒಳ್ಳೊಳ್ಳೆ ಅವಕಾಶವನ್ನು ಪಡೀತಾರೆ. ಆ ಕೆಲಸದ ಮೂಲಕ ತಾವು ತಮ್ಮ ಕೌಶಲ್ಯ ತೋರಿಸ್ಕೋಬಹುದು. ಮತ್ತು ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮಗೆ ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡ್ತವೆ. ಈ ಅವಧಿಯಲ್ಲಿ ನೀವು ಆಶಾವಾದಿಗಳಾಗಿರ್ತೀರಿ. ತಕ್ಷಣದ ಲಾಭಕ್ಕಾಗಿ ಹಂಬಲಿಸುವುದನ್ನು ತಪ್ಪಿಸ್ತೀರಿ. ಅಂದರೆ ಆ ಕ್ಷಣದ ಲಾಭ ಕೇಳೋದಿಲ್ಲ. ಗುರು ವಕ್ರ ಸಂಕ್ರಮಣದ ಸಮಯದಲ್ಲಿ ಅಡ್ಡಿಯಾಗುವ ಸಮಸ್ಯೆಗಳಿಂದ ಪರಿಹಾರ ಕೂಡ ಸಿಗತ್ತೆ ನಿಮಗೆ. ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಸಿಗತ್ತೆ. ಈ ಸಮಯದಲ್ಲಿ ನಿಮ್ಮ ಗಮನ ಕೆಲಸ ಮತ್ತು ವ್ಯವಹಾರದ ಮೇಲೆ ಇರೋದು ತುಂಬ ಮುಖ್ಯ. ಇನ್ನು ಕರ್ಕಾಟಕ ರಾಶಿ. ಗುರು ವಕ್ರ ಸಂಕ್ರಮಣದಿಂದಾಗಿ ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗ್ತವೆ. ಅದೃಷ್ಟ ನಿಮ್ಮ ಕಡೆ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಅನೇಕ ಸುಧಾರಣೆಗಳು ಕಂಡು ಬರ್ತವೆ. ಅಲ್ಲದೆ ನಿಮ್ಮ ಆದಾಯದ ಮೂಲಗಳು, ಈಗ ಒಂದು ಕಡೆ ನಿಮ್ಗೆ ಆದಾಯ ಬರ್ತಾ ಇದ್ದರೆ ಆಮೇಲೆ ಹಲವಾರು ಕಡೆಯಿಂದ ಆದಾಯ ಬರೋದಕ್ಕೆ ಶುರುವಾಗುತ್ತೆ, ಬೇರೆ ಬೇರೆ ಮೂಲಗಳಿಂದ. ಈ ಅವಧಿಯಲ್ಲಿ ಉದ್ಯೋಗಿಗಳ ಸಂಬಳ ಹೆಚ್ಚಾಗುತ್ತೆ, ಆದಾಯದ ಮೂಲಗಳು ಸಹ ಹೆಚ್ಚಾಗ್ತವೆ ಕರ್ಕಾಟಕ ರಾಶಿಯವರಿಗೆ. ಇದಲ್ಲದೆ ಕರ್ಕಾಟಕ ರಾಶಿಯವರು ಬಹಳಷ್ಟು ಹಣವನ್ನು ಉಳಿಸಬಹುದು, ಧನಲಾಭ ಆಗತ್ತೆ, ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸುವ ಅವಕಾಶವನ್ನು ಪಡೆದುಕೊಳ್ಳುತ್ತೆ. ಇದು ಪ್ರಗತಿಯ ಹೊಸ ಮಾರ್ಗವನ್ನು ತೆರೆಯುವ ಅವಧಿಯಾಗಿದೆ ನಿಮ್ಗಂದರೆ ನೀವು ಯಶಸ್ಸನ್ನು ಗಳಿಸೋದಕ್ಕೆ ಹೊಸ ಹೊಸ ಮಾರ್ಗಗಳು ಜೊತೆಗೆ ಕರ್ಕಾಟಕ ರಾಶಿಯವರ ಎಲ್ಲ ಯೋಜನೆಗಳು ಮತ್ತು ಕಾರ್ಯತಂತ್ರಗಳು ಕೂಡ ಯಶಸ್ವಿ ಆಗ್ತವೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಗುರು ಭಗವಾನ್ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕನ್ಯಾ ರಾಶಿಯವರು ತಮ್ಮ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೀತಾರೆ. ಉದ್ಯೋಗದಲ್ಲಿರುವವರಿಗೆ ಪ್ರಗತಿಯ ಸಾಧ್ಯತೆಗಳಿವೆ. ಕನ್ಯಾ ರಾಶಿಯವರಿಗೆ ಬಾಕಿ ಇರುವ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ತವೆ. ಈ ಅವಧಿಯಲ್ಲಿ ಆತುರದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳು, ಕನ್ಯಾ ರಾಶಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಬಗ್ಗೆ ಪ್ರಮುಖ ನಡೆಯನ್ನು ಇಡುವ ಸಾಧ್ಯತೆ ಇದೆ. ಕನ್ಯಾ ರಾಶಿಯವರ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಪಡೆದುಕೊಳ್ತೀರಿ. ಕನ್ಯಾ ರಾಶಿಯವರು, ನಿಮಗೆ ನಿಮ್ಮ ಶ್ರಮ ಏನಿದೆ ಅದಕ್ಕೆ ಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮಗೆ ಖಂಡಿತವಾಗ್ಲೂ ಸಿಗತ್ತೆ. ಹಾಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಆದ್ದರಿಂದ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸೋದಕ್ಕೆ ಹೋಗಬೇಡಿ, ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ಗುರುವಿನ ಸಂಚಾರ ವೃಶ್ಚಿಕ ರಾಶಿಯವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡುತ್ತೆ. ಈ ಕಾರಣದಿಂದಾಗಿ ಅವರು ತಮ್ಮ ವೃತ್ತಿಯಲ್ಲಿ ಅಪಾರ ಯಶಸ್ಸನ್ನು ಸಾಧಿಸ್ತಾರೆ. ಕಚೇರಿಯಲ್ಲಿ ಕೆಲಸ ಮಾಡುವವರಿಗೆ ಬಡ್ತಿ ಸಿಗತ್ತೆ ಮತ್ತು ಸಂಬಳ ಹೆಚ್ಚಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರು ತಮ್ಮ ವ್ಯಾಪಾರ ಚಟುವಟಿಕೆಗಳನ್ನು ವಿಸ್ತರಿಸುವ ಬಗ್ಗೆ ಯೋಚಿಸ್ತಾರೆ. ಜೊತೆಗೆ ದೊಡ್ಡ ಲಾಭವನ್ನು ಗಳಿಸುವ ಅವಕಾಶವನ್ನು ಪಡೆದುಕೊಳ್ತಾರೆ. ಈ ಅವಧಿಯಲ್ಲಿ ವೃಶ್ಚಿಕ ರಾಶಿಯವರ ಬುದ್ಧಿವಂತಿಕೆಯು ಹೆಚ್ಚಾಗತ್ತೆ. ಇದು ಪ್ರಗತಿಗೆ ದಾರಿ ಮಾಡಿಕೊಡುತ್ತೆ, ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಹಾಗೆ ಅವರ ಎಲ್ಲ ಬಾಕಿ ಇರುವ ಕಾರ್ಯಗಳು ಪೂರ್ಣಗೊಳ್ತವೆ ಮತ್ತು ನಿಮ್ಮ ಮಕ್ಕಳ ಪ್ರಗತಿ ನಿಮಗೆ ತುಂಬ ಸಂತೋಷವನ್ನು ಕೊಡುತ್ತೆ. ಆದರೆ ಖರ್ಚು ಹೆಚ್ಚಾಗುವ ಸಂಭವ ಇದ್ದರೂ ಉತ್ತಮ ಆದಾಯ ಇರೋದರಿಂದ ಅಂಥದ್ದೇನು ಹೊರೆ ಆಗೋದಿಲ್ಲ. ಸುಲಭವಾಗಿ ನೀವೆಲ್ಲ ಕಷ್ಟಗಳಿಂದ ಹೊರಗಡೆ ಬರ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.